ನಟ ಕಮಲ್ ಹಾಸನ್ಗೆ ಕೋರ್ಟ್ ತಡೆಯಾಜ್ಞೆಯನ್ನ ನೀಡಿದೆ. ಅವಹೇಳನಕಾರಿ ಹೇಳಿಕೆಗೆ ಬ್ರೇಕ್, ಭಾಷೆ ಬಗ್ಗೆ ಮಾತನಾಡುವಾಗ ಹುಷಾರ್ ಅನ್ನೋ ತಡೆಯಾಜ್ಞೆಯನ್ನ ನೀಡಿದೆ. ಅವಹೇಳನಕಾರಿ ಹೇಳಿಕೆ ಕೊಡುವಂತಿಲ್ಲ ಎಂದು ಹೈಕೋರ್ಟ್ ಕಮಲ್ ಹಾಸನ್ಗೆ ತಡೆಯಾಜ್ಞೆಯನ್ನ ನೀಡಿರುವಂಥದ್ದು. ಆಗಸ್ಟ್ ಮೂವತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಕಮಲ್ ಹಾಸನ್ಗೆ ಸಮನ್ಸ್ ಜಾರಿ ಕೂಡ ಮಾಡಿರುವಂಥದ್ದು. ತಮಿಳು ನಟ ಕಮಲ್ ಹಾಸನ್ಗೆ ನ್ಯಾಯಾಲಯ ಎಚ್ಚರಿಕೆಯನ್ನ ನೀಡಿದೆ. ಕನ್ನಡ ಭಾಷೆಯ ಬಗ್ಗೆ ಹಗುರ ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತನಾಡಿದಲ್ಲದೆ ಅವಹೇಳನಕಾರಿ ಹೇಳಿಕೆ ನೀಡಬಾರದೆಂದು ಕೋರ್ಟ್ ತಾಕೀತು ಮಾಡಿದ್ದು ಕಮಲ್ಗೆ ಸಮನ್ಸ್ ಜಾರಿ ಮಾಡಿದೆ. ಮುಂದಿನ ವಿಚಾರಣೆಯನ್ನ ಆಗಸ್ಟ್ ಮೂವತ್ತಕ್ಕೆ ನಡೆಯಲಿದೆ.